ನಿನ್ನೆ ಮಧ್ಯಾಹ್ನ ಸುಮಾರು ಒಂದು ಗಂಟೆ ಸಮಯದಲ್ಲಿ Hubballi Dharwad ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾಗಿರಿ Police ಠಾಣೆಯ ಮಾಳ್ಮಡ್ಡಿ ಅನ್ನುವಂಥ ಒಂದು ಏರಿಯಾದಲ್ಲಿ ಕಬ್ಬೂರ್ ರೋಡ್ ಅಂತ ಇರುವಂಥ ಒಂದು ಪ್ರದೇಶದಲ್ಲಿ ಡಾಕ್ಟರ್ ಆನಂದ್ ಕಬ್ಬೂರ್ ಅವರ ಶ್ರೀಮತಿ ವಿನೋದಿನಿ ಅಂತ ನಿಮಗೆ ಸುಮಾರು seventy plus years of age ಆಗಿದೆ. ಅವರು ಮನೆಯಲ್ಲಿ ಒಬ್ಬರೇ ಇದ್ದಂಥ ಸಂದರ್ಭದಲ್ಲಿ ಏಕಾಏಕಿ ಮನೆ ಒಳಗೆ ನುಗ್ಗಿ ಬಂದಂಥ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಆಕೆಯ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನ ಮಾಡಿ ಸರ, ಆಕೆ ಹಾಕ್ಕೊಂಡಿದ್ದಂಥ ಮಾಂಗಲ್ಯ ಸರ ಏನಿದೆ ಆ ಸರವನ್ನು ಕಿತ್ಕೊಂಡು ಹೋಗಿರುವಂಥದ್ದು ಮತ್ತು ಅಲ್ಲಿದ್ದಂಥ ಒಂದು ಕ್ಯಾಶ್ ಬಾಕ್ಸ್ ಕೂಡ ತಗೊಂಡೋಗಿದ್ದು ಪ್ರಕರಣ ನಡೆದಿತ್ತು. ಅವರಿಗೆ ಸ್ವಲ್ಪ ಪೆಟ್ಟಾಗಿದ್ದರಿಂದ ಧಾರವಾಡದ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಮಾಡಲಾಗಿತ್ತು ಮತ್ತು ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ, ಮೋಸ್ಟ್ಲಿ ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ. ಸೊ ಈ ಒಂದು ಪ್ರಕರಣ ಇಲ್ಲಿ ಸ್ಥಳೀಯವಾಗಿ ಸಾಕಷ್ಟು ಆತಂಕವನ್ನು ಉಂಟು ಮಾಡಿತ್ತು. ಯಾಕಂದರೆ ಈ ಕಬ್ಬೂರಿ ರೋ ಕಬ್ಬೂರ್ ರೋಡ್ ಏನಿದೆ ಇದು ಬಹಳ ಹಳೆಯ ಏರಿಯಾ, Dharwad ನಗರದ ಬಹಳ ಹಳೆಯ ಮತ್ತು ಹೆಚ್ಚು ಹಿರಿಯ ನಾಗರಿಕರಷ್ಟೇ ಇರುವಂಥ ಏರಿಯಾ. ಹಂಗಾಗಿ ಅಲ್ಲಿ ಅಸೋಸಿಯೇಷನ್ ಅವರು ಕೂಡ ನಾನು ನಿನ್ನೆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಆತಂಕ ವ್ಯಕ್ತಪಡಿಸಿದರು. ಯಾಕಂದರೆ ಹೆಚ್ಚು ಹಿರಿಯ ನಾಗರಿಕರೇ ಇರೋದ್ರಿಂದ ಮತ್ತು ಮಕ್ಕಳು ಅವರೆಲ್ಲ ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಇರೋದ್ರಿಂದ ಅವ್ರಿಗೆ ಸೆನ್ಸ್ ಆಫ್ ಒಂದು ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇದೆ ಅಂತಂದು. ಸೊ ಅದರ ಹಿನ್ನೆಲೆಯಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಏನಿದೆ, Dharwad A C P, Vidyagiri inspector ಮತ್ತು Dharwad ಟೌನ್ ಸ್ಟೇಷನ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಏನಿದೆ ಅದು ತಕ್ಷಣಕ್ಕೆ ಕಾರ್ಯೋನ್ಮುಖವಾಗಿ ಇದೊಂದು ಅತ್ಯಂತ ಗಂಭೀರ ಪ್ರಕರಣ ಅಂತಂದು ಭಾಳ ವೇಗವಾಗಿ ಆರೋಪಿಗಳನ್ನು ಪತ್ತೆ ಮಾಡೋದ್ರಲ್ಲಿ, ಗುರುತು ಹಚ್ಚೋದ್ರಲ್ಲಿ ಸಿ ಸಿ ಟಿ ವಿ ಸಹಾಯದಿಂದ ಯಶಸ್ವಿಯಾದರು. ನಂತರ ಆ ಗುರುತನ್ನು ಇಟ್ಕೊಂಡು ಪತ್ತೆ ಮಾಡುವಂಥ ಸಂದರ್ಭದಲ್ಲಿ Dharwad ಮೂಲದ ಮೂರು ಜನ ಆರೋಪಿಗಳನ್ನು ಗುರುತಿಸಿ ಅವ್ರನ್ನ ವಶಕ್ಕೆ ತಗೊಳ್ಳುವಂಥ ಕೆಲಸ ನಿನ್ನೆನೆ ಮಾಡಿದ್ದಾರೆ. ಅದರಲ್ಲಿ ಅಶೋಕ್ ಹೊಸ್ಮನಿ, ಶಿವಕುಮಾರ್ ಕೋಕಾಟಿ ಮತ್ತು ಶಿವ ಶಿವಾನಂದ್ ಕರಡಿಗುಡ್ಡ ಅಂತ ಸೊ ಮೂರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದಾರೆ. ನಮ್ಮ ಧಾರವಾಡದ ಹೊರವಲಯದಲ್ಲಿರುವಂಥ ರಾಯಪುರ ಏರಿಯಾದಲ್ಲಿ ಈ ಆರೋಪಿಗಳನ್ನ ವಶಕ್ಕೆ ತಗೊಳ್ಳಲಾಗಿದೆ. ಆ ವಶಕ್ಕೆ ತಗೊಳ್ಳೋಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಸಂಘರ್ಷ ಮಾಡಿ ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಕೂಡ ಪ್ರಯತ್ನ ಮಾಡಿದ್ದಾರೆ. ಬಟ್ ಅವ್ರನ್ನ ಓವರ್ ಪವರ್ ಮಾಡಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಅವ್ರನ್ನ ಹಿಡ್ಕೊಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಮುಂದುವರೆದು ಅವ್ರನ್ನ ವಿಚಾರಣೆಗೊಳಿಸ್ದ ಒಳಪಡಿಸಿದಂಥ ಸಂದರ್ಭದಲ್ಲಿ ನಮ್ಮ ವಿದ್ಯಾಗಿರಿ Police ಠಾಣೆಯಲ್ಲಿ ಕಳೆದ ವರ್ಷ ನಡೆದಂಥ ಒಂದು ರಾಬರಿ ಪ್ರಕರಣ, ಅದರಲ್ಲಿ ಒಬ್ಬ ಬೈಕ್ ರೈಡರ್ಗೆ ಅಡ್ಡ ಹಾಕ್ಬಿಟ್ಟು ಬೈಕ್ ಮತ್ತು ಮೊಬೈಲ್ ಎರಡನ್ನೂ ಕಿತ್ಕೊಂಡಿದ್ರು. ಆ ಒಂದು ಪ್ರಕರಣ ಕೂಡ ಇದೇ ಆರೋಪಿಗಳು ಮಾಡಿರುವಂಥದ್ದು ಕಂಡು ಬಂದಿದೆ. ಮತ್ತು ಇವ್ರ ಕಡೆಯಿಂದ ಒಟ್ಟು ಮೂರು ಬೈಕ್ಗಳು ಪತ್ತೆಯಾಗಿದೆ. ಅದರಲ್ಲಿ ಎರಡು ಬೈಕ್ ಪರಿಶೀಲನೆ ಮಾಡಲಾಗಿ ಬೆಳಗಾವಿ ಭಾಗದ ರಿಜಿಸ್ಟ್ರೇಷನ್ ಇರುವಂಥ ಗಾಡಿಗಳು ಮತ್ತು ಆ ಭಾಗದಲ್ಲಿ ಇವರು ಹೋಗ್ಬಿಟ್ಟು ಕದ್ಕೊಂಬಂದಿರುವಂಥದ್ದು ಪತ್ತೆಯಾಗಿದೆ. ಈ ರೀತಿ ಕದ್ದಿರುವಂಥದ್ದು ಮತ್ತು ಈ ಕದ್ದಿರುವ ವಾಹನಗಳಿಂದ ಇನ್ನೂ ಹೆಚ್ಚು ಅಪರಾಧಗಳನ್ನ ಮಾಡುವಂಥ ಒಂದು ಪ್ರವೃತ್ತಿ ಇದ್ದಂಥವ್ರು ಅನ್ನುವಂಥದ್ದು ತಿಳಿದು ಬಂದಿದೆ. ಇಂಡಿವಿಜುವಲಿ ಈ ಒಬ್ಬ ಆರೋಪಿ ಮೇಲೆ ಎಷ್ಟೆಷ್ಟು ಪ್ರಕರಣಗಳಿದ್ದಾವೆ ಅನ್ನೋದೆಲ್ಲ ಇನ್ನೂ ಪರಿಶೀಲನೆ ಮಾಡ್ತಾ ಇದ್ದೀವಿ. ಸೊ ಈಗ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿ ನಂತರ ಮತ್ತೆ Police ಕಸ್ಟಡಿಗೆ ತೊಗೊಂಡು ಅವ್ರು ಇನ್ನೂ ಇತರೆ ಪ್ರಕರಣಗಳಲ್ಲಿ ಕೃತ್ಯಗಳಲ್ಲಿ ಭಾಗ ಭಾಗಿಯಾಗಿರೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಣೆಯನ್ನು ಮಾಡಲಾಗುತ್ತೆ. ಮತ್ತು ಭಾಳ ನಟೋರಿಯಸ್ ಅಫೆಂಡರ್ಸ್ ಇದ್ದಾರೆ. ಒಂದು ಹಿರಿಯ ನಾಗರಿಕ ಹೆಣ್ಮಗಳ ಮೇಲೆ ಈ ಥರ ಹಲ್ಲೆ ಮಾಡುವಷ್ಟು ಕ್ರೂರ ಮನೋಭಾವ ಇವರಲ್ಲಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅವಕಾಶ ಇತ್ತು ಅಂತಂದರೆ ಇವ್ರ ಮೇಲೆ ಗಡಿಪಾರು ಮಾಡುವಂಥದ್ದು ಅಥವಾ ಗೂಂಡಾ ಆ್ಯಕ್ಟ್ ಹಾಕುವಂಥದ್ದು ಕೂಡ ಮಾಡಲಾಗುತ್ತೆ.
ಸರ್, ಇವರು ಬಹುತೇಕ ಈ ಸಿ
ಇದಕ್ಕಿಂತ ಮುಂಚೆ ವಿದ್ಯಾಗಿರಿ Police ಸ್ಟೇಷನ್ ವ್ಯಾಪ್ತಿಯಲ್ಲೇ ನಮ್ಮ ನವಲೂರಲ್ಲಿ ಒಂದು ಮನೆಗೆ ಆಂಧ್ರ ಪ್ರದೇಶ ಮೂಲದ ಆರೋಪಿಗಳು ನುಗ್ಗಿ ಬಾಗಿಲು ಮುರಿದು ಗಂಡ ಹೆಂಡತಿಗೆ ಇಬ್ಬರಿಗೆ ಕಟ್ಟಾಕಿ ಅಲ್ಲಿ ಕೃತ್ಯ ಎಸಗಿದ್ದು ಅಲ್ಲೊಂದು ದರೋಡೆ ಪ್ರಕರಣ ದಾಖಲಾಗಿತ್ತು. ಮತ್ತು ಇದೊಂದು ಸುಲಿಗೆ ಪ್ರಕರಣ ದಾಖಲಾಗಿದೆ. ಮೂರು ಜನ ಆರೋಪಿಗಳೀಗ ಸಿಕ್ಕಿದ್ದಾರೆ. ಇನ್ನೂ ಇದರ ಜೊತೆಗೆ ಇವರ ಟೀಮಲ್ಲಿ ಅಥವಾ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರಾದರೂ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಇನ್ನೂ ವಿಚಾರಣೆಗೆ ಒಳಪಡಿಸಬೇಕು. ನಾವು ಕೂಡ ಅಲ್ಲಿ ಸಿ ಸಿ ಟಿ ವಿ ಎಲ್ಲ ವೆರಿಫೈ ಮಾಡ್ತಾ ಇದ್ದೀವಿ. ಜನರಲಿ ಈ ಥರ ಅಫೆನ್ಸ್ ಮಾಡಲಿಕ್ಕಿಂತ ಮುಂಚೆ ವಾಚ್ ಮಾಡಿರ್ತಾರೆ, ವಾಚ್ ಮಾಡಿರೋರು ಬೇರೆ ಇರ್ತಾರೆ, ಮತ್ತು ಇವ್ರ ಮನೆ ಒಳಗೆ ಹೋದಾಗ ಹೊರಗಡೆ ನಿಂತ್ಕೊಂಡು ಅಲರ್ಟ್ ಮಾಡಲಿಕ್ಕೆ ಒಂದಷ್ಟು ಜನ ಇರ್ತಾರೆ. ಸೊ ಇದು ಮೂರು ಜನ ಅಷ್ಟೇ ಇದ್ದಾರಾ ಅಥವಾ ಇನ್ನೂ ಹೆಚ್ಚುವರಿ ಆಗಿದ್ದಾರಾ ಅನ್ನುವಂಥದ್ದು ಮೊದಲನೇದಾಗಿ ಪರಿಶೀಲನೆ ಮಾಡಬೇಕಾಗುತ್ತೆ. ಎರಡನೇದು, ತಾವು ಹೇಳ್ದಂಗೆ ಧಾರವಾಡದಲ್ಲಿ ಅದು ಹಳೆಯ Dharwad ಭಾಗ ಏನಿದೆ ಅಲ್ಲಿ ಹೆಚ್ಚು ಸೀನಿಯರ್ ಸಿಟಿಸನ್ಸ್ ಇರುವಂಥದ್ದು ಮತ್ತು ಭಾಳ ದೊಡ್ಡ ಜಾಗಗಳಲ್ಲಿ ಮನೆ ಇರುವಂಥದ್ದು. ಆಲ್ಮೋಸ್ಟ್ ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಈ ಥರ ಒಂದೊಂದೇ ಮನೆ ಇರುತ್ತೆ, ಅದರಲ್ಲಿ ಒಬ್ಬೊಬ್ಬರೇ ಇರ್ತಾರೆ. ಸೊ ಆ ಥರ ಸಂದರ್ಭಗಳಲ್ಲಿ ಈ ಥರ ಆಗ್ಲಿಕ್ಕೆ ಸಾಧ್ಯ ಇರುತ್ತೆ. ಹಂಗಾಗಿ ನಾವು ಲೋಕಲ್ ಅಸೋಸಿಯೇಷನ್ಸ್ಗಳಿಗೂ ಕೂಡ ನಾವು ಸಭೆಗಳನ್ನು ನಿನ್ನೆ ಕೂಡ ಒಂದು ಸಭೆ ಮಾಡಿದ್ವಿ. ಮಾಡಿ ಸ್ವಲ್ಪ ಯಾರು ಆ ಏರಿಯಾಗಳಲ್ಲಿ ಬರ್ತಾರೆ ಅದನ್ನೆಲ್ಲ ವಾಚ್ ಮಾಡುವಂಥದ್ದು ಮಾಡಬೇಕಾಗುತ್ತೆ. ನಮ್ಮ ಕ್ರೈಮ್ ಸಿಬ್ಬಂದಿ ಕೂಡ ಸಾಕಷ್ಟು ಅಪರಾಧಗಳು ಆಗುವಂಥದ್ದನ್ನು ತಡೆದಿದ್ದಾರೆ. ಈಗ ಪ್ರಿವೆಂಟ್ ಆಗಿರುವಂಥದ್ದು ಎಲ್ಲೋ ಗಮನಕ್ಕೆ ಬರಲ್ಲ, ಅಫೆನ್ಸ್ ಆದರೆ ಮಾತ್ರ ಗಮನಕ್ಕೆ ಬರುತ್ತೆ. Hubballi ಧಾರವಾಡದಲ್ಲಿ ಸುಮಾರು ಏಳೆಂಟು ಜನ ಏಳೆಂಟು ಸಂದರ್ಭಗಳಲ್ಲಿ ಈ ಥರ ಅಪರಾಧ ಮಾಡುವಂಥ ಪ್ರವೃತ್ತಿ ಇರುವಂಥವ್ರು ಅಬ್ಸರ್ವೇಷನ್ ಮಾಡಲಿಕ್ಕೆ, ವಾಚ್ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಕೆಲವು ಹತಾರಗಳವ್ರ ಹತ್ರ ಸಿಕ್ಕಿರುವಂಥದ್ದು. ಅಂದರೆ ಡೋರ್ ಓಪನ್ ಮಾಡಲಿಕ್ಕೆ, ಕಿಟಕಿ ಮುರಿಲಿಕ್ಕೆ, ಬಾಗಿಲು ಮುರಿಲಿಕ್ಕೆ, ಆಮೇಲೆ ಕೆಲವು ಮಾರಕಾಸ್ತ್ರಗಳು ಇಟ್ಕೊಂಡು ಓಡಾಡ್ತಿರುವಂಥವ್ರು, ಹೀಗೆ ಸಾಕಷ್ಟು ಅಪರಾಧಗಳನ್ನು ನಮ್ಮ ಕ್ರೈಮ್ ಸಿಬ್ಬಂದಿಗಳು ಎರಡು ಅವಳಿ ನಗರಗಳಲ್ಲಿ ತಡೆಯುವಂಥ ಕೆಲಸ ಮಾ ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ ಘಟನೆ ಆದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಪತ್ತೆ ಮಾಡುವಂಥದ್ದು. ಒಟ್ಟಿನಲ್ಲಿ ಆ, ಒಂದು ಕಾಂಪ್ರಹೆನ್ಸಿವ್ ಸೊಲ್ಯೂಷನ್ ಬೇಕಾಗುತ್ತೆ ಇದಕ್ಕೆ. ಒಂದು Police ಆ್ಯಕ್ಷನ್ ಒಂದು ಕಡೆ ಆಯಿತು ಅಂದರೆ ಅರೆಸ್ಟ್ ಮಾಡೋದು, ಕೇಸ್ ಮಾಡೋದು, ಅವ್ರನ್ನ ವಾಚ್ ಮಾಡುವಂಥದ್ದು, ಮತ್ತು Police ಪ್ರೆಸೆನ್ಸ್ ಜಾಸ್ತಿ ಮಾಡುವಂಥದ್ದು. ನಮ್ಮ ಅಧಿಕಾರಿಗಳಿಗೆ ಮುಖ್ಯವಾಗಿ ನಮ್ಮ ವಿದ್ಯಾಗಿರಿ Police ಸ್ಟೇಷನಲ್ಲಿ ಅಲ್ಲಲ್ಲಿ ಒಂದಷ್ಟು ಬ್ಯಾರಿಕೇಡ್ಗಳನ್ನ ಇಡಿ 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 ಮತ್ತು ರ್ಯಾಂಡಮ್ ಆಗಿ ಚೆಕ್ ಪೋಸ್ಟ್ಗಳನ್ನ ರೈಸ್ ಮಾಡಿ ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಅದ್ರ ಜೊತೆಗೆ ಸ್ಥಳೀಯವಾಗಿ ಈಗ ಒಬ್ಬೊಬ್ಬರೇ ಪೇರೆಂಟ್ಸ್ ಇದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಏನಾದರೂ ಸಿ ಸಿ ಟಿ ವಿ ಹಾಕಿಡುವಂಥದ್ದು, ಮನೆ ಸುತ್ತಮುತ್ತ ಯಾರಾದರೂ ಬರ್ತಾ ಇದ್ದಾರೆ ಅಂತಂದಾಗ ಅದನ್ನು ವಾಚ್ ಮಾಡುವಂಥದ್ದು, ಮತ್ತು ಓಪನ್ ಎಂಟ್ರಿ ಸಿಗಬಾರ್ದು ಯಾರಿಗೂ. ಇತ್ಲಾಗ ಒಬ್ಬರೇ ಇದ್ದಾಗ, ಇವಾಗ ನಮ್ಮ ಮನೆಗಳಲ್ಲಿ ನಾವು ಅದನ್ನೇ ಹೇಳೋದು, ಒಬ್ಬರೇ ಇದ್ದಾಗ ಹಿಂದ್ಲು ಮುಂದದೆಲ್ಲ ಬಾಗ್ಲು ಹಾಕೊಂಡಿರ್ರಿ ಅಂತ ಹೇಳ್ತೀವಿ. ಸೊ ಯಾರೋ ಅಪರಿಚಿತರು ಇವನ್ ನೀರು ಕೇಳೋ ರೂಪದಲ್ಲಿ ಬರ್ಬೋದು, ಯಾವುದೋ ಅಡ್ರೆಸ್ ಕೇಳೋ ರೂಪದಲ್ಲಿ ಬರ್ಬೋದು. ಅಂಥ ಸಂದರ್ಭದಲ್ಲಿ ಒಬ್ಬರೇ ಇದ್ದಾಗ ಏನು ತೋರಿಸೋದು ಹೇಳೋವಂಥದ್ದು ಅವಶ್ಯಕತೆ ಇಲ್ಲ. ಕಿಟಕಿಲೇ ಮಾತಾಡಿಸ್ಬಿಟ್ಟು ಬೇರೆ ಎಲ್ಲಾದ್ರು ಕೇಳ್ಕೊಳ್ಳಿ ಅಂತಂದು ಹೇಳಿ ಕಳಿಸ್ಬೋದು. ಸೊ ಮುಂಜಾಗ್ರತಾ ಕ್ರಮ ಇಂಡಿವಿಜುವಲ್ಸ್ ಕಡೆಯಿಂದಲೂ ಇರಬೇಕು, ಆ ಒಂದು ಲೋಕಲ್ ಕಮ್ಯುನಿಟಿಯಿಂದನೂ ಇರಬೇಕು. ಅದ್ರ ಜೊತೆಗೆ ಪೊಲೀಸರದ್ದು ಇನ್ನೂ ಸ್ವಲ್ಪ ಹೆಚ್ಚಿನ ಏರಿಯಾ ಪ್ರೆಸೆನ್ಸ್ ಅವಶ್ಯಕತೆ ಇದೆ. ಈಗ Dharwad Hubballi ತಮಗೆ ಗೊತ್ತಿರೋಂಗೆ ಹ್ಯೂಜ್ ಮೂವ್ಮೆಂಟ್ ಇದೆ ಇಲ್ಲಿ. ನಮ್ಮಲ್ಲಿ ಹಿಂದೆ ಒಂದು ರಾಬ್ರಿ ಗ್ಯಾಂಗ್ ಅರೆಸ್ಟ್ ಮಾಡಿದ್ವಿ. ಆ ರಾಬ್ರಿ ಗ್ಯಾಂಗಲ್ಲಿ ಇಲ್ಲಿ ವಿದ್ಯಾರ್ಥಿಗಳ ರೀತಿಯಲ್ಲಿ ಬ್ಯಾಗ್ಗಳು ಹಾಕ್ಕೊಂಡು ಓಡಾಡ್ತಿದ್ದಂಥ ಅಫೆಂಡರ್ಸ್. ಅವ್ರು ನೋಡಿದ್ರೆ ಯಾರು ಹೇಳೋಕ್ಕಾಗಲ್ಲ ಇವರು ಅಫೆಂಡರ್ಸ್ ಅಂತ ಹೇಳ್ಬಿಟ್ಟು. ಇಲ್ಲಾದ್ರೂ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅಥವಾ ಕೋಚಿಂಗ್ ಟ್ಯೂಷನ್ಸ್ ತೊಗೊಳ್ಲಿಕ್ಕೆ ಹೋಗಿರೋ ಸ್ಟೂಡೆಂಟ್ಸ್ ಅನ್ನೋ ರೀತಿ ಕಾಣ್ತಾರೆ. ಬಟ್ ಇಂಟರ್ವ್ಯೂನ್ ಮಾಡಿದಾಗ, ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅವರು ಅಫೆಂಡರ್ಸ್ ಅನ್ನೋಂಥದ್ದು ಗೊತ್ತಾಯಿತು. ಹಂಗಾಗಿ ಸ್ವಲ್ಪ ಒಂದು ಕಾಂಪ್ರಹೆನ್ಸಿವ್ ಸೊಲ್ಯೂಷನ್ ಅವಶ್ಯಕತೆ ಇದೆ. ಮತ್ತು ಈ ಭಾಗಗಳೇನು ಮೆನ್ಷನ್ ಮಾಡಿದೆ ಅಲ್ಲಿ ಸ್ವಲ್ಪ ಲೈಟಿಂಗ್ ಸಮಸ್ಯೆ ಕೂಡ ಇದೆ. ಎರಡು ರೀತಿಯ ಸಮಸ್ಯೆ, ಒಂದು ಲೈಟಿಂಗ್ ಹಾಕಿರುವಂಥದ್ದು, ಇಲ್ಯುಮಿನೇಷನ್ ಸ್ವಲ್ಪ ಕಡಿಮೆ ಇರುವಂಥದ್ದು. ಅಟ್ the same time ಕೆಲವು ಮಿಸ್ಕ್ರಿಯೆಂಟ್ಸು ಆ ಬಲ್ಬ್ಗಳಿಗೆ ಕಲ್ಲು ಹೊಡೆದು ಬಿಡೋದು, ಈ ಥರದ್ದೆಲ್ಲ ಸ್ವಲ್ಪ ನ್ಯೂಸೆನ್ಸ್ ಎಲ್ಲ ಇದೆ. ಹಂಗಾಗಿ ಒಂದು ಕಾಂಪ್ರಹೆನ್ಸಿವ್ ಸೊಲ್ಯೂಷನ್ ಅವಶ್ಯಕತೆ ಇದೆ.